ಎಲ್ಲರಿಗೂ ನಮಸ್ಕಾರ. ನೋಡಿ, Backtest ಯಾವ ರೀತಿ ಮಾಡೋದು, ಟ್ರೇಡ್ನ ಯಾವ ರೀತಿ ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋದು ಅಂತಂದೇಳಿ ನಿಮ್ಗೆ ತೋರಿಸ್ತೀನಿ. ನೋಡಿ, ಒಂದು ಪೇರು X U U S D, ಇದು ಹದಿನೈದು ಸಾವಿರ ಯು ಎಸ್ ಡಿ ಡಾಲರ್ ಇಂದ ಸ್ಟಾರ್ಟ್ ಮಾಡಿದ್ದು. ಇದನ್ನ ಈ ಪೇರ್ ನಾನು ಸೆಲೆಕ್ಟ್ ಮಾಡಿದ್ದು. ಪ್ರೆಸೆಂಟ್ ಹದಿನೇಳು ಸಾವಿರದ ಅರವತ್ತೊಂದು ಯು ಎಸ್ ಡಿ ಡಾಲರ್ ಅಲ್ಲಿ ಇದೆ. ಆಲ್ಮೋಸ್ಟ್ ಎರಡ್ ಸಾವಿರದ ಅರವತ್ತೊಂದು U S D dollar profit ಅಂದ್ರೆ Backtest ಮಾಡ್ತಾ. ನೋಡಿ, ಮಾರ್ಕೆಟ್ ಈಗ ನಮ್ಗೆ ಈ ರೀತಿ ಕಾಣಿಸ್ತಿದೆ. ಸೊ ಇದು ನಮ್ಗೆ ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ ಆಗಿರುತ್ತೆ. ನೋಡಿ, ಇದು ಇಂಡಿಕೇಟರ್ನ ಯೂಸ್ ಮಾಡ್ತೀನಿ, ಬೊಲಿಂಜರ್ ಬ್ಯಾಂಡ್ ಮತ್ತೆ ಮೂವಿಂಗ್ ಆವರೇಜ್ ಎಕ್ಸ್ಪೋನೆನ್ಷಿಯಲ್ ಎರಡು ಯೂಸ್ ಮಾಡ್ತೀನಿ. ಮಾರ್ಕೆಟ್ ಆಲ್ರೆಡಿ ಇಲ್ಲಿವರೆಗೂ ಮೂವ್ ಆಗಿದೆ. ಸೊ ನಮ್ಗೆ ಇದೊಂದು ಸಿನಾರಿಯೋ ಏನಂತಂದ್ರೆ, ಇದು ಕಂಟಿನ್ಯೂ ಇಲ್ಲಿವರೆಗೂ ಫಾಲ್ ಆಗಿದೆಯಲ್ಲ, ಮಾರ್ಕೆಟ್ ಮೂವ್ಮೆಂಟ್ ಇಲ್ಲಿಗೆ ಕ್ಲೋಸ್ ಆಗಿದ್ಯಾ ಅಂತಂದೇಳಿ ನೋಡ್ಕೋಬೇಕಂದ್ರೆ ನಾವು ಅಟ್ ಪ್ರೆಸೆಂಟ್ ಏನ್ ಮಾಡ್ತೀವಿ, ಇಲ್ಲಿಂದ ಟ್ರೆಂಡ್ ಬೇಸ್ಡ್ ಫಿಬ್ ಎಕ್ಸ್ಟೆನ್ಷನ್ ನಾವು ತಗೊಂಡು ಮಾರ್ಕೆಟ್ ಅನ್ನ ನಾವು ಅಪ್ ಟು ಈ ಒಂದು ಲೆವೆಲ್ ಇಂದ ತಗೊಂಡು ಇಲ್ಲಿಗೆ ಹಾಕಿ ಇಲ್ಲಿಗೆ ನೋಡ್ತೀವಿ ಸ್ನೇಹಿತರೆ. ಆಲ್ಮೋಸ್ಟ್ ಅಲ್ಲಾಗಿ one point six one eight zone ಅನ್ನ ಕಂಪ್ಲೀಟ್ಲಿ ಇದು ಬೀಟ್ ಮಾಡಿದೆ. ಸೊ ಹಂಗಾಗಿ ಇಲ್ಲಿಗೆ ಆ ಮಾರ್ಕೆಟ್ ಮೂವ್ಮೆಂಟ್ ಮುಗ್ದಿರಬಹುದು. ಸಿನಾರಿಯೋ ಮಾರ್ಕೆಟ್ ಇಲ್ಲಿಗೆ ಕಂಪ್ಲೀಟ್ಲಿ ಮುಗ್ದಿದೆ ಅಂತೇಳಿ. ಆ ಹಂಗಾಗಿ ಇಲ್ಲಿ ನಮ್ಗೆ ಮತ್ತೆ ಅಪ್ಸೈಡ್ ವ್ಯೂ ನ ತಗೋಬೇಕು ಅಂತಂದ್ರೆ ಇಲ್ಲಿ ನಾವು ಸ್ವಲ್ಪ ವೇಟ್ ಮಾಡ್ಬೇಕಾಗತ್ತೆ. ನಮ್ಗೆ ಒಂದು ಕೆಲವೊಂದು ಕನ್ಫರ್ಮೇಶನ್ಸ್ ನ ನಾವು ತಗೋಬೇಕಾಗತ್ತೆ. ವೇಟ್ ಮಾಡಿ ಇಲ್ಲಿಷ್ಟೇ. ಇದಕ್ಕೆ ಏನ್ ಮಾಡ್ತೀನಿ ಅಂದ್ರೆ ಮತ್ತೆ ನಾನು ಫೈವ್ ಮಿನಿಟ್ಸ್ ಟೈಮ್ ಫ್ರೇಮ್ಗೆ ಹೋಗ್ತೀನಿ ಇಲ್ಲಿಂದ. ಸೊ ಫೈವ್ ಮಿನಿಟ್ಸ್ ಟೈಮ್ ಫ್ರೇಮ್ಗೆ ಹೋದಾಗ ಸ್ನೇಹಿತರೆ, ಇಲ್ಲಿಂದ ನಮ್ಗೆ ಮಾರ್ಕೆಟ್ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಫಾಲ್ ಆಗಿದೆ. ಮಾರ್ಕೆಟ್ ಇಲ್ಲಿಂದ ಇಲ್ಲಿ ಫಾಲ್ ಆಗಿರೋದ್ರಿಂದ ಏನ್ ಮಾಡ್ತೀನಿ, ಇಲ್ಲಿಂದ ಮಾರ್ಕೆಟ್ ಅಷ್ಟು ಸ್ವಲ್ಪ ಟ್ರೆಂಡ್ ಬೇಸ್ಡ್ ಫಿಬ್ ಎಕ್ಸ್ಟೆನ್ಷನ್ ತಗೊಂಡು ಇಲ್ಲಿಂದ ಇಲ್ಲಿಗೆ ಹಾಕಿ ನಾವು ಅಪ್ ಟು ಈ ಒಂದು ಲೆವೆಲ್ ವರ್ಗು ಹಾಕೊಳ್ತೀವಿ. ಮಾರ್ಕೆಟ್ ನೋಡಿ, ಮತ್ತು ಫೈವ್ ಮಿನಿಟ್ಸ್ ಅಲ್ಲಿ ಕೂಡ ಇಲ್ಲಿ ಮಾರ್ಕೆಟ್ ಇಲ್ಲಿವರೆಗೂ market one point six one eight zone ಅಲ್ಲೇ ಮಾರ್ಕೆಟ್ ಇದೆ ಇವಾಗ ಪ್ರೆಸೆಂಟ್. ಇಲ್ಲಿಂದ ಕ್ಲೋಸ್ ಆಗಿದೆಯಾ, ರಿವರ್ಸಲ್ ಆಗ್ಬೋದಾ ಇಲ್ಲಿಂದ ಅಂತಂದೇಳಿ ನಾವು <clears throat> wait ಮಾಡಿ ನೋಡ್ಬೇಕಾಗತ್ತೆ. ಇಲ್ಲಿಂದ ಇನ್ನೊಂದು ಏನಂತಂದ್ರೆ ಅಪ್ ಟು ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಕಂಪ್ಲೀಟ್ ಆಗಿದೆಯಲ್ಲ, ಇಲ್ಲಿ ವೇಟ್ ಮಾಡ್ಬೇಕು. ಗ್ರೀನ್ ಕ್ಯಾಂಡಲ್ ಬರೋವರೆಗೂ ವೇಟ್ ಮಾಡ್ಬೇಕು. ಲಿಕ್ವಿಡಿಟಿ ಸ್ವೀಪ್, ಓಕೆ, ಹಾ ಓಕೆ.
ಆಗೋಯ್ತಲ್ಲ ಒಂದ್ ನಿಮಿಷ. ಮಾರ್ಕೆಟ್ ಇಲ್ಲಿ ಡೋಜಿ ಬಂದಿದೆ, ಇಲ್ಲೊಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ. ಸೊ ನಮ್ಗೆ ಏನಂತಂದ್ರೆ ಮಿಡಲ್ ಬೊಲಿಂಜರ್ ಬ್ಯಾಂಡ್ ಅನ್ನ ರೆಸಿಸ್ಟೆನ್ಸ್ ಆಗಿ ಇಲ್ಲಿಂದಾನು ಕೂಡ ವರ್ಕ್ ಆಗ್ತಾ ಬಂದಿದೆ. ಸೊ ನಾವು ಮಿಡಲ್ ಬೊಲಿಂಜರ್ ಬ್ಯಾಂಡ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗೋವರೆಗೂ ನಾವು ಮಾರ್ಕೆಟ್ ಅನ್ನ ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಸೊ ಕ್ಲೋಸ್ ಆಗಿದೆ. ಸೊ ಈಗ ಇ ಎಂ ಎ ವರ್ಗುನು ಬಂದಿದೆ ಸ್ನೇಹಿತರೆ. ಇ ಎಂ ಎ ವರ್ಗು ಬಂದಿದೆ ಅಂತಂದ್ರೆ ಮಾರ್ಕೆಟ್ ಅಟ್ ಪ್ರೆಸೆಂಟ್ ನಮ್ಮ ಒಂದು ಸಿನಾರಿಯೋ ಏನಂತಂದ್ರೆ ಈಗ ರೀಟೆಸ್ಟ್ ಗೆ ಬಂದಿರಬಹುದು ಅನ್ನೋದೊಂದು ಸಿನಾರಿಯೋ ಇದೆ. ಮತ್ತು ಇ ಎಂ ಎ ಆಗಿರ್ಲಿ ಅಥವಾ ಮತ್ತು ಈ ಒಂದು ಮಾರ್ಕೆಟ್ ಈ ಒಂದು ಲೆವೆಲ್ ವರ್ಗುನು ಬರ್ಬೋದು. ಒಂದ್ ನಿಮಿಷ, ಅಡ್ವರ್ಟೈಸ್ಮೆಂಟ್ ಬಂತು. ಸೊ ಯಾವಾಗ್ಲೂ ಸಮೇತ ಅಷ್ಟೇ ಮಾರ್ಕೆಟ್ ಅನ್ನ ಹೈಯರ್ ಟೈಮ್ ಫ್ರೇಮ್ ಗೆ ಹೋಗಿ ಫಸ್ಟ್ ಅನಾಲಿಸಿಸ್ ಮಾಡಿ ನಾವು ವ್ಯೂ ನ ಕಂಡಿಡ್ಕೊಂಡು ಟ್ರೆಂಡ್ ಯಾವ್ದಕ್ಕಿದೆ ನೋಡ್ಕೊಂಡು ಸೆಲ್ ಸೈಡ್ ಇದೆಯಾ ಅಥವಾ ಬೈ ಬೈ ಸೈಡ್ ಇದೆಯಾ ಅಂತಂದೇಳಿ ನೋಡ್ಕೊಂಡಾದ್ಮೇಲೆ ನಾವು ಲೋವರ್ ಟೈಮ್ ಫ್ರೇಮ್ ಗೆ ಬಂದು ಟ್ರೇಡ್ ಪ್ಲಾನ್ ಅನ್ನ ಎಕ್ಸಿಕ್ಯೂಷನ್ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನೊಂದೇನಂತಂದ್ರೆ ನಾವು ಇಲ್ಲಿವರೆಗೂ ತಗೊಂಡಿದೀವಿ ಅಂತಂದಾಗ ನಾವೇನ್ ಮಾಡ್ತೀವಿ, ಇಲ್ಲಿಂದ ವಾಲ್ಯೂಮ್ ಪ್ರೊಫೈಲ್ ಅನ್ನ ಯೂಸ್ ಮಾಡ್ತೀವಿ. ವಾಲ್ಯೂಮ್ ಪ್ರೊಫೈಲ್ ಅನ್ನ ಯೂಸ್ ಮಾಡಿ ಅಪ್ ಟು ಈ ಲೆವೆಲ್ ಇಂದ ಹಿಡಿದು ಅಪ್ ಟು ಕೆಳಗಿನವರೆಗೂ ನಾವು ಡ್ರ್ಯಾಗ್ ಮಾಡಿದಾಗ ಇಲ್ಲಿ ಒಂದು ಇಂಪಾರ್ಟೆಂಟ್ ಲೆವೆಲ್ ಬರುತ್ತೆ. ಇದು ಪಿ ಒ ಸಿ ಅಂತ, ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತಂದೇಳಿ ನಂತರ ಇಲ್ಲಿ ನಾವು ಇದು ಒಂದು ಲೆವೆಲ್ ಅನ್ನ ಮಾರ್ಕ್ ಮಾಡ್ಕೊಳ್ತೀವಿ ಸ್ನೇಹಿತರೆ. ಮಾರ್ಕ್ ಮಾಡ್ಕೊಂಡು ಆದ್ಮೇಲೆ ಇಲ್ಲಿಂದ ಅಪ್ ಸೈಡ್ ಮೂವ್ ಏನಾದ್ರು ಬಂತು ಅಂದ್ರೆ ಅಪ್ ಟು ಇಲ್ಲಿವರೆಗೂ ಬರ್ಬೋದು ಅನ್ನೋ ಒಂದು ಸಿನಾರಿಯೋ ನಮ್ಮ ಮೈಂಡ್ ಸೆಟ್ ಅಲ್ಲಿ ಆಲ್ರೆಡಿ ಇರುತ್ತೆ ಸ್ನೇಹಿತರೆ. ಸೊ ಹಂಗಾಗಿ ಇಲ್ಲಿ ಲೋವರ್ ಬೊಲಿಂಜರ್ ಬ್ಯಾಂಡ್ ಸಪೋರ್ಟ್ ಅನ್ನು ತಗೊಂಡಿದೆ. ಆಮೇಲೆ E M A E M A touch ಆಗಿದೆ, ಮಿಡಲ್ ಬೊಲಿಂಜರ್ ಬ್ಯಾಂಡ್ ನ ನಾವು ಕ್ರಾಸ್ ಆಗಿದೆ. ಸೊ ಹಂಗಾಗಿ ನಾವೇನ್ ಮಾಡ್ತೀವಿ, ಮಾರ್ಕೆಟ್ ಇಲ್ಲಿಗೆ ಮತ್ತು ರೀಟೆಸ್ಟ್ ಆಗೋವರೆಗೂ ವೇಟ್ ಮಾಡ್ಬೇಕು ಸ್ನೇಹಿತರೆ. ಮಾರ್ಕೆಟ್ ನೋಡಿ ಇ ಎಂ ಎಗೆ ರೀಟೆಸ್ಟ್ ಆದಂಗೆನೆ ಲೆಕ್ಕ. ಸೊ ಇಲ್ಲಿಂದ ನಾವೇನ್ ಮಾಡ್ತೀವಿ, ರೀಟೆಸ್ಟ್ ಇಲ್ಲಿಗೆ ಕಂಪ್ಲೀಟ್ ಆಗಿದೆಯಾ ಅಂತಂದೇಳಿ ಮತ್ತು ಫಿಬ್ ಅನ್ನ ಹಾಕೊಂಡು ನಾವು ಈ ಲೆವೆಲ್ ಇಂದ ಫಿಬ್ ಅನ್ನ ಹಾಕೊಂಡು ಇಲ್ಲಿವರೆಗೂ ನೋಡ್ತೀವಿ. ಸೊ ಕರೆಕ್ಟ್ ಆಗಿ ಪಾಯಿಂಟ್ ಫೈವ್ ಝೋನ್ಗೆ ತಗೊಂಡಿದೆ ಅಂತಂದಾಗ ನಾವು ಫಸ್ಟ್ ಪ್ಲಾನ್ ಏನ್ ಮಾಡ್ತೀವಿ ಅಂತಂದ್ರೆ ಟ್ರೆಂಡ್ ಬೇಸ್ಡ್ ಫಿಬ್ ಎಕ್ಸ್ಟೆನ್ಷನ್ ನ ತಗೊಂಡು ಎಲ್ಲಿವರೆಗೂ ಹೋಗ್ಬೋದು ಅಟ್ ಪ್ರೆಸೆಂಟ್ ಅನ್ನೋ ಒಂದು ಲೆವೆಲ್ಗೆ ನಾವು ಯೋಚನೆ ಮಾಡಿದಾಗ ನೋಡಿ ಸ್ನೇಹಿತರೆ, ಕರೆಕ್ಟ್ ಆಗಿ ನಾವು ಏನ್ ಪ್ಲಾನ್ ಮಾಡಿದೀವಲ್ಲ ಇದೇ ಪ್ಲೇಸ್ಗೆ ಬಂದಿದೆ. ಸೊ ಹಂಗಾಗಿ ಏನ್ ಮಾಡ್ತೀವಿ, ಇಲ್ಲಿಂದ ನಾವು ನಾವು ಇಲ್ಲಿಂದ ಅಪ್ ಸೈಡ್ ಅಂದ್ರೆ ಬೈ ಸೈಡ್ ಟ್ರೇಡ್ ನ ನೋಡ್ತೀವಿ, ಬೈ ಸೈಡ್ ಟ್ರೇಡ್ ನ ನೋಡ್ತೀವಿ. ಸೊ ಇಲ್ಲಿಂದ ತಗೊಂಡು ಅಪ್ ಟು ಆಕ್ಚುಲಿ ಮಾರ್ಕೆಟ್ ಇಲ್ಲಿವರೆಗೂ ಇದಾಗುತ್ತೆ. ಇದು ಒನ್ is to one ಆಗ್ಬೋದು ಅಷ್ಟೇ ಸ್ನೇಹಿತರೆ, one is to three point nine ಆಗುತ್ತೆ. ಓಪನ್ ಮಾಡಿ ನೋಡೋಣ ಸ್ನೇಹಿತರೆ ಒಂದ್ ನಿಮಿಷ. ಮಾರ್ಕೆಟ್ ಒನ್ ಪರ್ಸೆಂಟ್ ರಿಸ್ಕ್ ಅನ್ನು ಮಾತ್ರ ನಾನು ತಗೊಂಡಿರ್ತೀನಿ ಸ್ನೇಹಿತರೆ. ಟೋಟಲ್ ಕ್ಯಾಪಿಟಲ್ ಇನಿಷಿಯಲ್ ಬ್ಯಾಲೆನ್ಸ್ ಲೆಕ್ಕದಲ್ಲೇ ಇರುತ್ತೆ. ಯಾಕಂದ್ರೆ ಸ್ಟಾರ್ಟಿಂಗ್ ಬ್ಯಾಲೆನ್ಸ್ ಲೆವೆಲ್ ಅಲ್ಲೇ ಒನ್ ಫಿಫ್ಟಿ ಡಾಲರ್ಸ್ ಮಾತ್ರ ನಾನು ರಿಸ್ಕ್ ಅನ್ನು ತಗೊಳ್ತೀನಿ ಸ್ನೇಹಿತರ.
ನೋಡಿ ಸ್ನೇಹಿತರೆ, ಬಂತು. ಓಕೆ, ನೋಡೋಣ ಈ ಒಂದು ಟ್ರೇಡ್ ಕರೆಕ್ಟ್ ಆಗಿ ನಮ್ಮ ಒಂದು ಟಿ ಪಿ ಟಾರ್ಗೆಟ್ ನ ಹಿಟ್ ಆಗುತ್ತೋ ಅಥವಾ ಎಸ್ ಎಲ್ ಹಿಟ್ ಆಗುತ್ತೋ ವೇಟ್ ಮಾಡಿ ನೋಡೋಣ ಸ್ನೇಹಿತರೆ. ನೂರ ಐವತ್ತು ಡಾಲರ್ ನಾನು ರಿಸ್ಕ್ ನ ತಗೊಂಡಿದ್ದೀನಿ. ಹಾಗೇನೆ ಇನ್ನೂರ ನಾಲ್ಕು ಡಾಲರ್ ಪ್ರಾಫಿಟ್ ಗೆ ನಾನು ರಿವಾರ್ಡ್ ಗೆ ವೇಟ್ ಮಾಡ್ತಾ ಇದ್ದೀನಿ. ಸೊ ಇದು ಒಂದು ಟ್ರೇಡ್ ಕರೆಕ್ಟ್ ಆಗಿ ನಮ್ಮ ಟಿ ಪಿ ನ ಹಿಟ್ ಆಗುತ್ತೋ ಅಥವಾ ಸ್ಟಾಪ್ ಲಾಸ್ ಹಿಟ್ ಆಗುತ್ತೋ ನೋಡೋಣ ಸ್ನೇಹಿತರೆ, ಒಂದ್ ನಿಮಿಷ. ನೋಡಿದ್ರೆ ಸ್ನೇಹಿತರೆ ಕರೆಕ್ಟ್ ಆಗಿ. ಬಟ್ ಇಲ್ಲಿ ಏನಂತಂದ್ರೆ ಇನ್ನೊಂದು ಸಿನಾರಿಯೋ ಏನಂತಂದ್ರೆ ರೀಟೆಸ್ಟಿಗೆ ಬಂದಿದೆ ಅಂತಂದಾಗ ನಾವು ಸ್ಟಾಪ್ ಲಾಸ್ ಅನ್ನ ಅಟ್ ಪ್ರೆಸೆಂಟ್ ಇಲ್ಲಿ ಇಡ್ಬೇಕಾಗಿತ್ತು. ಬಟ್ ಏನಂತಂದ್ರೆ ಇದು ಗೋಲ್ಡ್ ಅಥವಾ ಕಮೋಡಿಟೀಸ್ ಆಗಿರೋದ್ರಿಂದ ಇದರಲ್ಲಿ ಮಾರ್ಕೆಟ್ ತುಂಬಾ ವೊಲಟೈಲ್ ಜಾಸ್ತಿ ಇರೋದ್ರಿಂದ ನಾವೇನ್ ಮಾಡ್ತೀವಿ, ಸೊ ಸ್ಟಾಪ್ ಲಾಸ್ ಯಾವಾಗ್ಲೂ ಸಮೇತನು ರೀಸೆಂಟ್ ಸ್ವಿಂಗ್ ಏನಿರುತ್ತಲ್ಲ ಆ ಸ್ವಿಂಗ್ ಗಿಂತ ಕೆಳಗಡೆ ಇರಬೇಕು ಅಥವಾ ಇ ಎಂ ಎ ಗಿಂತ ಸ್ವಲ್ಪ ಕೆಳಗಡೆ ಇರಬೇಕು. ಸೊ ನಾನು ಪೂರ್ತಿ ಲೆವೆಲ್ ಕೆಳಗಡೆ ರೀಸೆಂಟ್ ಸ್ವಿಂಗ್ ಏನಿತ್ತಲ್ಲ ಆ ಸ್ವಿಂಗ್ ಲೆವೆಲ್ ಅಲ್ಲಿ ನಾನು ಸ್ಟಾಪ್ ಲಾಸ್ ನ ಇಟ್ಟಿದ್ದೆ ಸ್ನೇಹಿತರೆ. ಸೊ ಇದೇ ರೀತಿನೇ ಬ್ಯಾಕ್ ಟೆಸ್ಟ್ ಮಾಡ್ಬೇಕಾಗತ್ತೆ ಪ್ರತಿಯೊಂದು ಟ್ರೇಡ್ಗೆ. ನಾವು ಒಂದು ಟ್ರೇಡ್ ನ ನಾವು ಪ್ಲಾನ್ ತಗೊಳ್ತಿದೀವಿ, ಒಂದು ಟ್ರೇಡ್ ನ ತಗೋತಿದೀವಿ ಅಂತಂದಾಗ ಹಂಡ್ರೆಡ್ ಪರ್ಸೆಂಟ್ ಆಗಿ ನಮ್ಗೆ ಎ ಪ್ಲಸ್ ಗ್ರೇಡ್ ಅಥವಾ ಎ ಗ್ರೇಡ್ ಸೆಟಪ್ ಬಂದ್ರೆ ಮಾತ್ರ ನಾವು ಟ್ರೇಡ್ ಅನ್ನ ತಗೋಬೇಕು. ಅದು ಒಂದು ದಿನಕ್ಕೆ ಬರ್ಬೋದು, ಎರಡು ದಿನಕ್ಕೆ ಬರ್ಬೋದು, ಅಥವಾ ಒನ್ ಅವರ್ ಆದ್ಮೇಲೆನೆ ಬರ್ಬೋದು. ಬಟ್ ಆ ಒಂದು ಸಿನಾರಿಯೋ, ಆ ಒಂದು ಸೆಟಪ್, ಆ ಒಂದು strategy ಬರೋ ತನಕನು ವೇಟ್ ಮಾಡ್ಬೇಕಾಗುತ್ತೆ ಸ್ನೇಹಿತರ. ಹಿಂಗೆ ಇದನ್ನ ಬ್ಯಾಕ್ ಟೆಸ್ಟ್ ಮಾಡ್ತಾ ನಾವು ಪೇಷನ್ಸ್ ಡಿಸಿಪ್ಲಿನ್ ಅನ್ನ ನಾವು ಕಲಿತಾ ಹೋದಂಗೆ ರಿಯಲ್ ಮಾರ್ಕೆಟ್ ಅಲ್ಲೂ ಕೂಡ ಇದನ್ನ ನಾವು ಅಳವಡಿಸ್ಕೊಂಡ್ರೆ ತುಂಬಾ ಈಸಿಯಿಂದ ನಾವು ಪ್ರಾಫಿಟಬಲ್ ಟ್ರೇಡರ್ಸ್ ಗಳು ಆಗ್ಬೋದು ಸ್ನೇಹಿತರೆ. ನಮಸ್ಕಾರ.